ರೋಡ್ ಆಗೋದಿದು ಒಬ್ರಿಗೆ ಅನುಕೂಲ ಇಲ್ಲ, ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಎಷ್ಟು ವರ್ಷದಿಂದ ರೋಡು ನೀರ್ಗಂಟಿ ರೋಡ್ ಆಗಿತ್ತು. ಆದ್ರಿಂದ ಇವಾಗ ನೀರ್ಗಂಟಿ ರೋಡ್ ಆದ್ರಿಂದ ಇವಾಗ ಸ್ವಾಮಿಗೌಡರು ಮಾಡ್ಕೊಟ್ಟಿದ್ದಾರೆ ರೋಡ್ ಆಗ್ಬೇಕು ಅಂತ. ಅದನ್ನ ಮಾಡ್ತಾ ಇದ್ದಾರೆ. ಯಾರಿಗೂ ಕೆಟ್ಟದೇನು ಮಾಡ್ತಾ ಇಲ್ಲ, ಎಲ್ರಿಗೂ ಒಳ್ಳೇದಾಗ್ಬೇಕು ಅಂತಾನೆ ಮಾಡ್ತಿದ್ದಾರೆ. ಅದನ್ನ ಯಾರು ತೊಂದರೆ ಮಾಡಬಾರ್ದು. ರೋಡ್ ಎಲ್ರಿಗೂ ಅನುಕೂಲ ಇದೆ, ಒಬ್ರಿಗೆ ಏನಿಲ್ಲ, ಯಾರ್ದು ಭೇದ ಭಾವ ಇಲ್ಲ, ಎಲ್ರಿಗೂ ಒಳ್ಳೇದೇ ರೋಡು.
ಆಮೇಲೆ ಹಿಂದೂ ಮುಸ್ಲಿಮ್ಸ್ ಅಂತ ಒಂದು ಭೇದ ಭಾವಗಳಿಲ್ಲ.
ಯಾರಿಗೂ ಒಳ್ಳೇದು ಅಂತ ಕೆಟ್ಟದಂತ ಭಾವಿಸೋದು ಯಾರು ಇಲ್ಲ. ಅವ ಆ ಕ್ಯಾಸ್ಟು ಈ ಕ್ಯಾಸ್ಟು ಅಂತಾನೆ ಇಲ್ಲ, ಎಲ್ರಿಗೂ ಒಂದೇ, ಎಲ್ರಿಗೂ ಅನುಕೂಲ ಆಗುತ್ತೆ. ಅವರೆಲ್ಲ ಹೋಗುತ್ತೆ ರೋಡ್ ಕೊಡದೆ ಅವ್ರು ನಾವು ಅವರೆಲ್ಲ ಹೋಗ್ತಾರೆ. ಎಲ್ರಿಗೂ ರೋಡ್ ಬೇಕಲ್ವಾ?
ಎಲ್ಲರಿಗೂ ಅನುಕೂಲ ಆಗುತ್ತೆ.
ಅನುಕೂಲ, ಎಲ್ರಿಗೂ ಅನುಕೂಲ.
ಅನುಕೂಲ ಆಗ್ತಾ ಇದೆ ಅಷ್ಟೇ.
ಅದಕ್ಕೆ ಬೆರ್ಸೋದು ಒಳ್ಳೇದಲ್ಲ. ಯಾವುದೇ ರೀತಿ ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋದು ಭೇದ ಭಾವ ಇಲ್ಲ. ಎಲ್ಲ ಅಣ್ಣ ತಮ್ಮದಿರ್ ಥರ ಇದೀವಿ. 30-35 ವರ್ಷದಿಂದ ಇಲ್ಲೇ ಇದೀವಿ. ಯಾವುದು ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಬಂದಿಲ್ಲ ಈ ಏರಿಯಾದಲ್ಲಿ. ಚೆನ್ನಾಗಿದ್ದೀವಿ. ಇಲ್ಲಿ ಕಲ್ಪ್ಸೋದು ಬೇಡ.
ಎಲ್ಲ ಅಣ್ತಮ್ದಿರ್ ತರನೇ ಇದೀವಿ,
ಈ ಮಾಡ್ತಾ ಇರೋದು ಎಲ್ಲರಿಗೂ ಅನುಕೂಲ ಆಗುತ್ತೆ. ಹಿಂದೂಗಳಿಗೂ ಅನುಕೂಲ, ಮುಸ್ಲಿಮ್ಸ್ ಅವ್ರಿಗೂ ಅನುಕೂಲ, ಎಲ್ಲರಿಗೂ ಅನುಕೂಲ ಇದೆ.
ಅಣ್ತಮ್ದಿರ್ ತರ ಇದೀವಿ ಅಮ್ಮಪ್ಪ.
ಎಲ್ಲ ಅಣ್ಣ ತಮ್ಮದಿರ್ ಥರ ಇದೀವಿ.
1926ರಲ್ಲಿ ಏನು ಮಹಾರಾಜರ ಕಾಲದಲ್ಲಿ ಇಲ್ಲಿ ನೀರ್ಗಂಟಿ ಕಾಲುವೆ ಅಂತಿತ್ತು. ಎಲ್ಲ ನೀರ್ಗಂಟಿ ಕಾಲುವೆ ಜಾಗನ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಆ ಜಾಗನ ತೆರವು ಮಾಡಿಸ್ತಕ್ಕಂಥ ಕೆಲಸವನ್ನು ತಾಲೂಕು ಆಡಳಿತ ಮತ್ತು AC ಅವರು, ಜಿಲ್ಲಾಡಳಿತ ಎಲ್ಲ ಸೇರಿಕೊಂಡು ಇಲ್ಲಿ ಪುರಸಭೆಯವರ ನೇತೃತ್ವದಲ್ಲಿ ಆ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಒಂದು ಜಾಗವನ್ನು ತೆರವು ಮಾಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗ್ತಿದೆ. ಮತ್ತು ಈ ನಾಗಮಂಗಲ ಪುರಸಭೆ ಆಗಿದೆ, ಪುರಸಭೆ ಡೆವಲಪ್ ಆಗಬೇಕು. ಈ ರಸ್ತೆ ಆಗೋದ್ರಿಂದ ಸಾವಿರಾರು ಮನೆಗಳಾಗ್ತವೆ, ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ. ಇರೋದು.
7 ವರ್ಷ ಥರ ತಪ್ಪು ಅಂತ ಇಲ್ಲಿ ಯಾರೂ ಕೇಳ್ತಿಲ್ಲ. ಈಗ ನೀರುಗಂಟೆ ಕವಲೆ ಯಾವುದು ಅಂತ ಐತೆ, ಎಲ್ಲನೂ ಅವ್ರು ಹೊಡಿಲಿ ಪುರಸಭೆಯಿಂದ, ಅದ್ರೇನು ಬೇಜಾರೇನಿಲ್ಲ. ಈಗ ಅವ್ರಿಗೆ ಏನು ಪರಿಹಾರ ಕೊಡಬೇಕು ಅದು ಕೊಟ್ಬಿಟ್ಟು ಕೆಲಸ ಮಾಡ್ಬೇಕಲ್ವ ಸರ್. ಈಗ ಅವ್ರಿಗೆ ಏನು, ಈಗ ಅವರು ಇವರೇ ಏನು ರಿಜಿಸ್ಟರ್ ಮಾಡಿಸ್ಕೊಬಿಟ್ಟವ್ರ, ಈಗ ನಾವೇ ರಿಜಿಸ್ಟರ್ ಮಾಡಿಸ್ಕೊಬಿಟ್ಟಿದ್ದೀವ? ಈಗ ನಾವು ಅಷ್ಟು 30 ವರ್ಷದಲ್ಲಿ ಜಮೀನು ತಗೊಂಡು ಈಗ ನಾವು ಕಂದಾಯ ಕಟ್ಟಿಲ್ವಾ? ಈಗ ನಮಗೆ ಅಲಿಲೇಷನ್ ಹೆಂಗಾಯ್ತು? ಈಗ ನಮಗೆ ರೋಡ್ ಮಾಡೋದು ತಪ್ಪೇನಿಲ್ಲ. ಇಲ್ಲಿ ಕಾನೂನಿಗೆ ಯಾರೂ ದೊಡ್ಡವ್ರು ಯಾರೂ ಇಲ್ಲ, ಎಲ್ಲ ಒಂದೇ ಕಾನೂನಿಗೆ. ನಮಗೇನಪ್ಪ ಪರಿಹಾರ ಕೊಟ್ಬಿಟ್ಟು ರೋಡ್ ಮಾಡ್ಕೊಳ್ಳೋದ್ರಲ್ಲಿ ಯಾವ ತೊಂದರೆ ಇಲ್ಲ, ಏನಾದ್ರು ಮಾಡ್ಕೊಳ್ಳಿ.
ಮಾನ್ಯ ಸಚಿವರಾಗಲಿ ಇವತ್ತು ಮಾಡ್ತಾ ಇರೋಂಥ ಕೆಲಸ ತುಂಬ ಅನುಕೂಲಕರವಾದಂಥ ವಿಚಾರ. ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ. ಪುರಸಭೆ ಆಗಲಿ, ಮಾನ್ಯ ಸಚಿವರಾಗಲಿ ಒಳ್ಳೆ ಆದ್ಯತೆ ಕೊಟ್ಟಿದ್ದಾರೆ. ನಮಗೊಂದು ಹೆಮ್ಮೆ ಇದೆ. ಇಲ್ಲಿ ರಸ್ತೆ ಆದರೆ ಸಾರ್ವಜನಿಕವಾಗಿ ಪ್ರತಿಯೊಬ್ಬರಿಗೂ ಅನುಕೂಲನೇ ಆಗೋದಿಲ್ಲಿ. ಒಂದು ಕೋಮಿಗೆ ಸೀಮಿತವಾಗಿದೆ ಅಂತ ಹೇಳಿಕೆ ಕೊಡೋದು ಭಾಳ ಅನಾನುಕೂಲಕರ. ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ನೂರಾರು ಮನೆ ಆಗ್ತವೆ, ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಕಾರ್ಯ ನಮ್ಮ ತಾಲೂಕಲ್ಲಿ ನಡೀತಾ ಇರೋದು ನಮಗೊಂದು ಹೆಮ್ಮೆ ಇದೆ. ಮಾಡಲಿ, ಸಂತೋಷ ಪಡ್ತೀವಿ. ತಾಲೂಕು ಅಧ್ಯಕ್ಷರಾಗಿ ರಕ್ಷಣಾ ವೇದಿಕೆ ಹರೀಶ್ ಗೌಡ.
ಜಮೀನು ಐತೆ ಇಲ್ಲಿ, ಎಲ್ಲರಿಗೂ ಅನುಕೂಲ ಆಗಲಿ, ರೋಡ್ ಆಯ್ತಾ ಇರೋದು ಒಳ್ಳೇದು. ಅವ್ರಿಗೂ ಪರಿಹಾರ ಕೊಟ್ಬಿಟ್ಟು ಮಾಡ್ಕೊಳ್ಳಿ ಅಂತ ನಮ್ಮ ಆಸೆ.
ಎಲ್ಲ ಈಗ ಈ
ಈ ಬೈಲಿನಲ್ಲಿ ಎಷ್ಟೋ ಕವಲೆ ಗದ್ದೆ ಇದೆಯೋ ಅದನ್ನೆಲ್ಲ ಸಂಪೂರ್ಣವಾಗಿ ಒಂದು ಎರಡು ಮಾಡಿ ಕೈ ಬಿಡುವಂಥದ್ದಲ್ಲ, ಸಂಪೂರ್ಣವಾಗಿ ಪ್ರತಿಯೊಂದು ಎಲ್ಲಿದೆ ನಕಾಸಲ್ಲಿ ಎಲ್ಲಿದೆ ಅದನ್ನೆಲ್ಲನೂ ಸಹ ತೆರವುಗೊಳಿಸಿ ಆ ಹಿಂದಿಂದ ಅದನ್ನೇ ನಂಬ್ಕೊಂಬಂದಿರೋ ಅಂಥ ಗದ್ದೆಗೆ ಮಾಡ್ಕೊಂಬಂದಿರೋಂಥ ರೈತರು ಯಾರಿದ್ದಾರೆ ಅವ್ರಿಗೆ ಸರ್ಕಾರ ಆಗ್ಬೋದು, ಇಲ್ಲ ನಮ್ಮ ಈಗ ನಮ್ಮ ಒಂದು ಆ ಕವಲೆ ಗದ್ದೆಗೆ ಅನ್ವಯ ಆದಂಥ ಒಂದು ನನ್ನ ಗದ್ದೆ ಇದೆ, ನನಗೇ ಹಾಕ್ಬೋದು ಏನೋ ಇಷ್ಟು ಒಂದು ಒಂದು ಸರ್ಕಾರದಿಂದ ಒಂದು ಇದಕ್ಕೆ ಒಂದು ಫಿಕ್ಸ್ ಮಾಡಿ ನಿಮ್ಮ ನಿಮ್ಮ ತಲದಲ್ಲಿ ನೀವು ಇಷ್ಟಿಷ್ಟನ್ನ ಕಟ್ಟು ನೀವು ಅವ್ರಿಗೆ ಜವಾಬ್ದಾರಿ ಹೊರ್ರಪ್ಪ ಅಂತನಾರು ಒರೆಸ್ಬೋದು, ಇಲ್ಲ ಸರ್ಕಾರ ಇಲ್ಲ ರೈತರ ಮೇಲೆ ಹಾಕೋದು ಬೇಡ ನಾವೇ ಕೊಡ್ಬೋದು ಅಂತನಾರು ಕೊಟ್ಟು ಮಾಡ್ಬೋದು. ಇದನ್ನು ಅವ್ರಿಗೂ ನೋವಾಗಬಾರ್ದು, ಯಾಕೆಂದರೆ ಅವನು ನಮ್ಮ ಮನೆ ಮಗ ಆಗಿರ್ತಾನೆ, ಹಂಗಾಗಿ ಅವ್ರಿಗೂ ನೋವಾಗಬಾರ್ದು. ಇಲ್ಲಿ ನಮಗೂ ಅನುಕೂಲ ಆಗಬೇಕು, ಸಾರ್ವಜನಿಕರಿಗೂ ಅನುಕೂಲ ಆಗ್ಬೋದು. ಇಲ್ಲೆಲ್ಲ ಹೇಳ್ದಂತೆ ತುಂಬ ಅಭಿವೃದ್ಧಿ ಕಾರ್ಯ ಆಗ್ತಾ ಇದೆ, ಇದು ಸಂತೋಷ ಪಡೋಂಥ ವಿಚಾರ. ಹಂಗಾಗಿ ಯಾರಿಗೂ ನೋವಾಗದೇ ರೀತಿಯಲ್ಲಿ ನಡ್ಕೋಬೇಕು, ಅದೊಂದು ನಾವು ಕೇಳ್ಕೊತೀವಿ.
ಗದ್ದೆಗಳಿಗೂ ತಿರ್ಗಾಡೋಕ್ಕೂ ಸ್ಥಳಗಳಿಲ್ಲ, ಎಲ್ಲ ಅಲ್ಲಲ್ಲಲ್ಲ ರೋಡ್ಗಳು ಮನೆಗಳಾಗಿರೋದ್ರಿಂದ ರೋಡ್ ಇಲ್ದಲೆ ಎಷ್ಟೋ ಜಮೀನುಗಳು ಪಾಳ್ಬಿದ್ದೇವೆ. ಹಂಗಾದ್ರೆ ಮುಂದಕ್ಕೆ ಡೆವಲಪ್ ಆದರೆ ಇಂಪ್ರೂವ್ ಆಗುತ್ತೆ, ಊರು ಇಂಪ್ರೂವ್ ಆಗುತ್ತೆ, ನಗರ ಇಂಪ್ರೂವ್ ಆಗುತ್ತೆ. ಮುಂದೆ 4 ಕೆರೆ ಇರೋದ್ರಿಂದ ಇಂಪ್ರೂವ್ ಆಗಿಲ್ಲ ನಾಮಲ್ಲ. ಹೆಚ್ಚು ಅದೇ ಇದು ನೋಡಿ, ಚಂದ್ರಪಟ್ಟಣ ನೋಡಿ ಎಷ್ಟು ಪ್ಲೇಸು ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹಂಗೆ ಇಂಪ್ರೂವ್ ಆಗ್ಬೇಕು ನಾಮಲ್ಲ. ಹೆಸರಾದಂಥ ನಾಮಲ್ಲ ಹಿಂದೂ ಈ ದೇವಸ್ಥಾನಗಳಿರೋ ನಗರ ಅಂಥದ್ದು ಉತ್ತಮವಾಗಿ ಇದಾದರೆ ಎಲ್ಲರಿಗೂ ಅನುಕೂಲ, ಇರೋರ್ಗೂ ಅನುಕೂಲನೇ.
ನಾನು ನಾಗಮಂಗಲದ ಪಟ್ಟಣ ನಿವಾಸಿ. ಇಲ್ಲಿ ಸುಮಾರು ವರ್ಷಗಳೇ ಕಳೆದೋಯ್ತು, ಇಲ್ಲಿ ಯಾರು ಬಯಲು ಮಾಡ್ತಿಲ್ಲ. ಇವಾಗ ಮನೆಗಳಲ್ಲೂ ಆಗೋಗಿದ್ದಾವೆ, ಕೆಲವರು ಸೈಟ್ಗಳು ಕಟ್ಕೊಂಡು ಮನೆ ಕಟ್ಕೊಂಡು ವಾಸ ಇದ್ದಾರೆ. ಮತ್ತು ಇವಾಗ ಇಲ್ಲಿ ನನ್ನ ದೊಡ್ಡಪ್ಪ ಅವ್ರದ್ದು ಒಂದು 20 ಕುಂಟೆಯಷ್ಟು ನೀರುಗಂಟೆ ಕಾಲುವೆ ಇತ್ತು. ಈಗ ಇವತ್ತವರು ಅಭಿವೃದ್ಧಿ ಆಗ್ತಿದೆ, ರಸ್ತೆ ಮಾಡ್ತಿದ್ದಾರೆ, ಪಕ್ಕದಲ್ಲಿ ಇನ್ನೂ ನಮ್ಮ ಜಮೀನು ಇದೆ ಅಂತೇಳಿ ಅವರು ರಸ್ತೆಗೆ ಬಿಟ್ಕೊಟ್ಟಿದ್ದಾರೆ ಅದನ್ನು. ಬಟ್ ಅವತ್ತಿನ ಕಾಲದಲ್ಲಿ ಯಾರೋ ಅವ್ರಿಗೆ ರಿಜಿಸ್ಟರ್ ಮಾಡಿಸ್ಕೊಟ್ಟಿದ್ದಾರೆ. ಇವತ್ತು ಅವ್ರಿಗೂ ದೊಡ್ಡ ಪ್ರಮಾಣದಲ್ಲಿ ಲಾಸ್ ಆಗಿದೆ, ಪರಿಹಾರ ಕೊಡಿಸಿ ಅಂತ ಕೇಳ್ತಿದ್ದಾರೆ. ಮತ್ತು ಇವತ್ತು ಜಿಲ್ಲಾಡಳಿತ AC ಅವರು ಮತ್ತು DC Kumar ಅವರು ಮತ್ತು ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸು ಮತ್ತು ಚಲುವರಾಯಸ್ವಾಮಿ ಅವರು ಮಂತ್ರಿಗಳು ಅವರೆಲ್ಲ ಇವಾಗ ಊರು ಅಭಿವೃದ್ಧಿ ಆಗಲಿ ಅಂಥೇಳಿ ಈ ಕಾರ್ಯನ ಕೈಗೊಂಡಿದ್ದಾರೆ. ಬಟ್ ಕೆಲವರು ವಿರೋಧ ಮಾಡ್ತಿದ್ದಾರೆ, ಕೆಲವರು ಒಂದು ಜಾತಿ ಅಥವಾ ಒಂದು ಜನಾಂಗದ ಪರ ಓಲೈಕೆ ಅನ್ನೋ ರೀತಿಲಿ ಇಲ್ಲದೇ ಇರುವಂಥದ್ದು ಒಂದು ಸೃಷ್ಟಿ ಮಾಡೋದನ್ನು ಮಾಡ್ತಿದ್ದಾರೆ. ಆದರೆ ಇದು ರಸ್ತೆ ಆಗೋದು ಒಬ್ಬರಿಗೆ ಅಥವಾ ಇನ್ನೊಬ್ರಿಗೆ ಅಂತಲ್ಲ ಸರ್, ಸಾಕಷ್ಟು ಜನದಿದೆ. ಎಲ್ಲರೂ ಇಲ್ಲಿ ಏನು ಎಕರೆಗಟ್ಟಲೆ ಏನು ಇಟ್ಕೊಂಡಿಲ್ಲ, 10 ಕುಂಟೆ, 5 ಕುಂಟೆ, 2 ಕುಂಟೆ, 3 ಕುಂಟೆ ಈ ಥರ ಜಾಗ ಇರೋವಂಥವ್ರೇನೆ. ಬಟ್ ಯಾರ್ದು ನೀರ್ಗಂಟೆ ಕಾಲುವೆ ಅದು ಹೆಂಗೆ ಬಂತು, ಹೆಂಗೆ ಮಾಡ್ಕೊಂಡಿದ್ರು, ಅವ್ರ ದಾಖಲೆಗಳಿದ್ರೆ ಅವ್ರು ತೊಗೊಂಡೋಗಿ ಸರ್ಕಾರದಲ್ಲಿ ಪರಿಹಾರ ಕೇಳಿ ಅವ್ರ ಜೊತೆಗೆ ನಾವು ಇರ್ತೀವಿ. ಆದರೆ ಆಗೋ ಅಭಿವೃದ್ಧಿನ ತಡೆಯೋದು ಅಥವಾ ಅದಕ್ಕೆ ಬೇರೆ ರೀತಿ ಅರ್ಥ ಕಲ್ಪಿಸೋದು ಅದು ಆಗಬಾರ್ದು. ಮತ್ತು ಇನ್ನು ನಾಗಮಂಗಲದಲ್ಲಿ ಏನಾಗಿದೆ, ಟೌನಲ್ಲಿ ಒಂದು ಮೇನ್ ರೋಡಲ್ಲಿ ಅಭಿವೃದ್ಧಿ ಆಗಿದೆ ಬಿಟ್ಟರೆ, ಅಥವಾ ಮನೆಗಳು ಅಂಗಡಿಗಳು ಇದಾವೆ ಬಿಟ್ಟರೆ, ಇನ್ನು ಮಿಕ್ಕಿದವರೆಲ್ಲ ಕಿಲೋಮೀಟರ್ ಗಟ್ಟಲೆ ಟೌನಿಂದ ಆಚೆ ಕೊಟ್ಟೋಗ್ತಾ ಇದ್ರು ವಾಸಕ್ಕೆ. ಈಗ ಇಲ್ಲೇ ಅಭಿವೃದ್ಧಿ ಆಯ್ತು ಅಂದ್ರೆ ಎಲ್ಲ ಟೌನ್ ಒಳಗಡೆ ಇರ್ತಾರೆ. ಮತ್ತು ಇಲ್ಲಿ ಯಾರು ಬಯಲು ಮಾಡ್ತಿಲ್ಲ. ಈಗ ರೈತರು ಬಯಲು ಮಾಡ್ತಿದ್ರೆ ತೊಂದರೆ ಆಯಿತು ಅಂತ ಹೇಳ್ಬೋದು, ಬಯಲು ಮಾಡ್ತಿಲ್ಲ, ಯಾಕೆಂದ್ರೆ ನೀರು ಬರೋದಿಲ್ಲ, ನೀರು ಬಿಡ್ತಿಲ್ಲ, ಕುಡಿಯೋದಕ್ಕೆ ಇನ್ನೊಂದಕ್ಕೆ ಬಳಕೆ ಮಾಡ್ಕೊತಿದ್ದಾರೆ. ಹಂಗಾಗಿ ಇದು ಅಭಿವೃದ್ಧಿ ಆಗ್ತಿರೋದು ನಾವು ಸ್ವಾಗತ.
ಹಿಂದೂಗೆ ಮುಸ್ಲಿಮ್ಸ್
ಏ ಮಧ್ಯಾಹ್ನ ಮಾತಾಡಿ.
ಹಿಂದೂಗೆ ಅನುಕೂಲ ಅನಾನುಕೂಲ ಆಯ್ತದೆ, ಮುಸ್ಲಿಮ್ಗೆ ಅನುಕೂಲ ಆಯ್ತದೆ ಅನ್ನೋದು ಇವೆಲ್ಲ ಸುಳ್ಳು. ಈ ರೋಡ್ ಆಯ್ತಾ ಇರೋದು ಎಲ್ಲರಿಗೂ ಅನುಕೂಲನೇ. ಆ ಹಿಂದೂಗೆ ಅವೆಲ್ಲ ನಾವು ಏನೇನೋ ಮಧ್ಯದಲ್ಲಿ ಜನಕ್ಕೆ ದಿಕ್ಕೆಡ್ಸ ಯಾರೋ ಬೇಕಾಗಿಲ್ಲ. ಏನು ಮೇನ್ ರೋಡಲ್ಲಿ ನಾವೇ ಇರೋದು, ಏನು ನಾವು ಯಾರೂ ತಡೆದಿಲ್ಲ. ನಮ್ಗೇನಂತ ನಾವು ಹೇಳಿರೋದು, ನೀವು ರೋಡ್ ಮಾಡ್ರಪ್ಪ ಸಂತೋಷ, ನಮಗೆ ಏನೈತೆ ಪರಿಹಾರ ಅದು ಕೊಟ್ಬಿಟ್ಟು ಮಾಡ್ರಪ್ಪ ಅಂತ ಹೇಳ್ತೀವಿ. ನಾವೇ ತಡೆಯಂಗಿಲ್ಲ, ನಾವೇ ಮೊದಲು ತಡಿಬೇಕಾಯ್ತು, ಯಾರೂ ತಡೆದಿಲ್ಲ. ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಯಾರು ಇಲ್ಲಿ ಅವಶ್ಯಕತೆ ಇಲ್ಲ. ಇಲ್ಲಿ ಅನುಕೂಲ ಎಲ್ಲರಿಗೂ ಅನುಕೂಲ ಆಯ್ತದೆ ಮಾಡೋದು. ಏನು ಪರಿಹಾರ ಕೊಟ್ಬಿಟ್ಟು ಮಾಡ್ರಪ್ಪ ಅಂತ ಕೇಳಿದಾರೆ ಬಿಟ್ರೆ ಇನ್ಯಾವುದು ಗೊಂದಲ ಇಲ್ಲಿ ಬೇಕಾಗಿಲ್ಲ.
ನಾಲ್ಕು ಜನ ಇಲ್ಲಿದ್ರು, ನಾಲ್ಕು ಜನ ಅಲ್ಲಿರ್ಬೋದು. ಎಲ್ಲಾರು ಏನ್ ಮಾಡೈತಿ?